ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು ತೈಲವನೆರೆದು ಕಲ್ಯಾಣವೆಂಬ ಪ್ರಣತೆಯಲ್ಲಿ
ಕಲ್ಯಾಣವೆಂಬ ಪ್ರಣತೆಯಲ್ಲಿ
ಭಕ್ತಿರಸವೆಂಬ ತೈಲವನೆರೆದು
ಭಕ್ತಿರಸವೆಂಬ ತೈಲವನೆರೆದು
ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಹಲವು ವಿದ್ಯೆ, ಹಲವು ಶಾಸ್ತ್ರ, ಹಲವು ಮಂತ್ರಗಳನ್ನೇ ಕಲಿತು ಹಲವು ಭವಕ್ಕೆ ಬಂದರೈಸೆ ನಿಮ್ಮ ನರಿಯದೆ. ಹಲವು ವಿದ್ಯೆ, ಹಲವು ಶಾಸ್ತ್ರ, ಹಲವು ಮಂತ್ರಗಳನ್ನೇ ಕಲಿತು ಹಲವು ಭವಕ್ಕೆ ಬಂದರೈಸೆ ನಿಮ್ಮ ನರಿಯದೆ. ಏ ಹಲವು ವಿದ್ಯೆ, ಹಲವು ಶಾಸ್ತ್ರ, ಸುರಪಧನಸು ಇಂದ್ರಜಾಲ ತುರಗಯಾಗ ಯಕ್ಷವೈಸೆ ಸುರಪಧನಸು ಇಂದ್ರಜಾಲ ತುರಗಯಾಗ ಯಕ್ಷವೈಸೆ ಕೊರಳು ಬೆರಳು ಅಗ್ನಿವುದಕ ಸ್ತಂಭವೆಲ್ಲವ ಕೊರಳು ಬೆರಳು ಅಗ್ನಿವುದಕ ಸ್ತಂಭವೆಲ್ಲವ ಆ ಹರಿಯುತ್ತೀರ್ಪೆ ಮರುಳ ನೀನು ಗಿರಿಯ ನಾಗೋಳಿ ಇಲಿಯ ಹಿಡಿದ, ಹರಿಯುತ್ತೀರ್ಪೆ ಮರುಳ ನೀನು ಗಿರಿಯ ನಾಗೋಳಿ ಇಲಿಯ ಹಿಡಿದ, ಪರಿಗಳೈಸೆ ಏನು ಸುಖವು ಹೇಳು ಸಾಧಕ. ಆ ಹಲವು ವಿದ್ಯೆ ಹಲವು ಶಾಸ್ತ್ರ ಹಲವು ಮಂತ್ರಗಳನ್ನೇ ಕಲಿತು ಹಲವು ಭವಕ್ಕೆ ಬಂದರೈಸೆ ನಿಮ್ಮ ನರಿ ಎದೆ. ಹಲವು ವಿದ್ಯೆ ಹಲವು ಶಾಸ್ತ್ರ ಛಂದ ಗಣಿತ ಧಾತು ಕೋಶ ಮುಂದೆ ಪಂಚ ಕಾವ್ಯ ಮಾಘ, ಛಂದ ಗಣಿತ ಧಾತು ಕೋಶ ಮುಂದೆ ಪಂಚ ಕಾವ್ಯ ಮಾಘ, ಒಂದು ಉಳಿಯದಂತೆ ಕಲಿಯುತ್ತಿರ್ಪೆ ಅದರಿ ನಿಂ ಛಂದ ಗಣಿತ ಧಾತು ಕೋಶ ಮುಂದೆ ಪಂಚ ಕಾವ್ಯ ಮಾಘ, ಒಂದು ಉಳಿಯದಂತೆ ಕಲಿಯುತ್ತಿರ್ಪೆ ಅದರಿ ನಿಂ ಒಂದು ಕಾಳು ನೆಲ್ಲಿಗಾಗಿ ಮಂದರಾದ್ರಿಯ ನಿತ ಜೊಳ್ಳ, ಒಂದು ಕಾಳು ನೆಲ್ಲಿಗಾಗಿ ಮಂದರಾದ್ರಿಯ ನಿತ ಜೊಳ್ಳ, ತಂದು ತೋರು ತೀರ್ಪ ನರನ ಮಾಳ್ಕೆ ಪಾಠಕ. ಆ ತಂದು ತೋರು ತೀರ್ಪ ನರನ ಮಾಳ್ಕೆ ಪಾಠಕ. ಆ ಹಲವು ವಿದ್ಯೆ ಹಲವು ಶಾಸ್ತ್ರ ಹಲವು ಮಂತ್ರಗಳನ್ನೇ ಕಲಿತು ಹಲವು ಭವಕ್ಕೆ ಬಂದರೈಸೆ ನಿಮ್ಮ ನರಿಯದೆ. ಹೇ ಹಲವು ವಿದ್ಯೆ ಹಲವು ಶಾಸ್ತ್ರ.
ಧರೆಯೊಳ ಕೀಳ ಮಂತ್ರಗಳನೆ ಬರೆದು ಕಲಿಯುತ್ತಿರ್ಪೆ ನೀನು. ಧರೆಯೊಳ ಕೀಳ ಮಂತ್ರಗಳನೆ ಬರೆದು ಕಲಿಯುತ್ತಿರ್ಪೆ ನೀನು. ಹಿರಿಯ ಗುಡಿಯ ಕೆಡಹಿ ಮೋರೆಯ ಪಡೆದ ಮಾಳ್ಕೆಯು. ಹ್ಮ್ ಧರೆಯೊಳ ಕೀಳ ಮಂತ್ರಗಳನೆ ಬರೆದು ಕಲಿಯುತ್ತಿರ್ಪೆ ನೀನು. ಹಿರಿಯ ಗುಡಿಯ ಕೆಡಹಿ ಮೋರೆಯ ಪಡೆದ ಮಾಳ್ಕೆಯು. ಅರಿದು ಷಡಕ್ಷರಿಯವರನ ಪರಮ ಮಂತ್ರವನ್ನೇ ಕಲಿತು ಹರುಷ ನಿಧಿಯ ಪಡೆದ ಮಾಳ್ಕೆ ಕೇಳು ಮಾನವ. ಆ ಅರಿದು ಷಡಕ್ಷರಿಯ ವರನ ಪರಮ ಮಂತ್ರವನ್ನೇ ಕಲಿತು ಹರುಷ ನಿಧಿಯ ಪಡೆದ ಮಾಳ್ಕೆ ಕೇಳು ಮಾನವ. ಆ ಆ ಧರೆಯೊಳ ಹಲವು ವಿದ್ಯೆ ಹಲವು ಶಾಸ್ತ್ರ ಹಲವು ಮಂತ್ರಗಳನ್ನೇ ಕಲಿತು ಹಲವು ಭವಕ್ಕೆ ಬಂದರೈಸೆ ನಿಮ್ಮನರಿಯದೆ. ಏ ಹಲವು ಭವಕ್ಕೆ ಬಂದರೈಸೆ ನಿಮ್ಮನರಿಯದೆ. ಏ ನಿಮ್ಮನರಿಯದೆ. ಇದು ಮುಪ್ಪಿನ ಷಡಕ್ಷರಿಗಳ ಒಂದು ಅಪರಿಚಿತ ಪದ್ಯ. ಇದು ಬಹಳ ಜನರಿಗೆ ಗೊತ್ತಿಲ್ಲ ಮತ್ತು ಎಲ್ಲರಿಗೂ ಇದು ಸ್ವಲ್ಪ ತಿಳಿಯೋದು ಕಷ್ಟ. ಇದರಲ್ಲಿ ಈ ಷಡಕ್ಷರಿಗಳು ಹೇಳಿರ್ತಕ್ಕಂಥದ್ದು ಅತ್ಯಂತ ಮುಂದುವರಿದ ಸಾಧಕರಿಗೆ ಅನ್ವಯ ಆಗ್ತಕ್ಕಂತಹ ಪದ್ಯ. ಹಲವು ವಿದ್ಯೆ, ಹಲವು ಶಾಸ್ತ್ರ, ಹಲವು ಮಂತ್ರಗಳನ್ನೇ ಕಲಿತು ಹಲವು ಭವಕ್ಕೆ ಬಂದರೈಸೆ ನಿಮ್ಮನರಿಯದೆ. ಅನೇಕ ವಿದ್ಯೆಗಳನ್ನ ಕಲಿತು ಅದು ಕೆಲ್ಸಕ್ಕೆ ಬರ್ಲಾರ್ದ ವಿದ್ಯೆ ಅಂತ ಅವ್ರು ಹೇಳೋದು. ಸಾಧನೆ ಮಾಡುವಾಗ ಅನೇಕ ಜನ ಅನೇಕ ತಮ್ಮ ಮನಸ್ಸಿಗೆ ಬಂದಂಗೆ ಮಾಡ್ತಿರ್ತಾರೆ. ಅದನ್ನ ಯಾವ ವಿದ್ಯೆ ಅಂತ ಉದಾಹರಣೆ ಕೊಡ್ತಾರೆ. ಸುರಪಧನಸು ಇಂದ್ರಜಾಲ ತುರಗಯಾಗ ಯಕ್ಷವೈಸಿ ಕೊರಳು ಬೆರಳು ಅಗ್ನಿ ಉದಕ ಸ್ತಂಭವೆಲ್ಲವ ಅರಿಯುತ್ತಿರ್ಪೆ ಮರುಳೆ ನೀನು ಗಿರಿಯ ನಗುಳಿ ಇಲಿಯ ಹಿಡಿದ ಪರಿಗಳೈಸೆ ಏನು ಸುಖವೋ ಹೇಳು ಸಾಧಕ. ಅಂದ್ರೆ ಸುರಪಧನಸ್ಸು, ಸುರಪ ಅಂದ್ರೆ ಇಂದ್ರ, ಇಂದ್ರಧನಸ್ಸು ಅಂದ್ರೆ ಇಲ್ಲಿ ಪ್ರಾಯಶಃ ಇಂದ್ರಧನಸ್ಸು ಅಂತಂದ್ರೆ ಕಾಮನ ಬಿಲ್ಲುಗೆ ಹೇಳ್ತಾರೆ ಸಂಸ್ಕೃತದಲ್ಲಿ, ಹಿಂದಿಯಲ್ಲಿ ಇಂದ್ರಧನುಷ್ ಅಂದ್ರೆ ಆ ಏನು ಕಾಮನ ಬಿಲ್ಲು ಮೂಡುತ್ತಲ್ಲ, ಅಂದ್ರೆ ತರತರ ವೇಷಭೂಷಣಗಳನ್ನ ಹಾಕೋದು, ತರತರದ ರೂಪಗಳನ್ನು ಧರಿಸ್ತಕ್ಕಂಥದ್ದನ್ನ ನೀನ್ ಕಲಿಬಹುದು. ಇಂದ್ರಜಾಲ ಅಂದ್ರೆ ಮಾಯೆ, ಮಾಯಾವಿತನ. ಅಂದ್ರೆ ಎರಡು ಮೂರು ಜನ ಕಾಣಿಸ್ಕೊಳ್ಳೋದು, ಎರಡು ಮೂರು ಕಡೆ ಕಾಣಿಸ್ಕೊಳ್ಳೋದು, ಈ ತರ ಬೇರೆ ಬೇರೆ ವಿದ್ಯೆಗಳು ಇರ್ತವೆ. ಇದ್ದು ಹಿಂದೆ, ಈಗೆಲ್ಲ ತುಂಬಾ ಅಪರೂಪ ಆಗಿದೆ ಅದು. ಎಲ್ಲೋ ತುಂಬಾ ವರ್ಷಗಳು ಅಂದ್ರೆ ಒಂದೊಂದು ವಿದ್ಯೆ ಸಾಧಿಸಕ್ಕೆ ಹತ್ತು ವರ್ಷ, ಇಪ್ಪತ್ತು ವರ್ಷ, ಹದಿನೈದು, ಮೂವತ್ತು ವರ್ಷ ತಗೋಬೇಕು, ಜನ್ಮ ಪರ್ಯಂತ ಹೋದ್ರು ಹೋಗ್ಬೋದು. ಇಂತಹ ಏನು ನೀನು ಸಾಧಿಸ್ತಾ ಇದೆಯಲ್ಲ, ಸುರಪಧನಸ್ಸು, ಇಂದ್ರಜಾಲ, ತುರಗಯಾಗ, ಅಶ್ವಮೇಧ ಯಾಗ ಮಾಡ್ತಾ ಇದೀಯ. ಅದು ಅವ್ರನ್ನ ಹೋಲಿಸ್ಕೋಬೇಕು, ಇವ್ರನ್ನ ಹೋಲಿಸ್ಕೋಬೇಕು, ಆ ದೇವತೆ ಹೋಲಿಸ್ಕೋಬೇಕು ಅಂತ ಹೇಳಿ ಪ್ರಾಣಿ ಬಲಿ ಕೊಟ್ಟು ಯಾಗ ಮಾಡಿ ಯಜ್ಞ ಮಾಡಿ ಎಲ್ಲ ಮಾಡ್ತಾ ಇದೀಯ. ಸುರಪಧನಸು ಇಂದ್ರಜಾಲ ತುರಗಯಾಗ ಯಕ್ಷ ವಯಸ್ಸೆ ಕೊರಳು ಬೆರಳು ಅಗ್ನಿ ಉದಕ ಸ್ತಂಭವೆಲ್ಲವ. ಅಗ್ನಿಸ್ತಂಭ ಅಂತ ಬರ್ತದೆ. ಅಂದ್ರೆ ಬೆಂಕಿಯ ನಡುವೆ ಕೂತ್ಕೊಂಡು ತಪಸ್ ಮಾಡೋದು. ಆ ಬೆಂಕಿ ಸುಡಲ್ಲ ಅವನು. ಉದಕದೊಳಗೆ ಉದಕ, ಅಗ್ನಿ ಉದಕ, ಉದಕ ಸ್ತಂಭ ಅಂತ ಬರ್ತದೆ. ನೀರೊಳಗಡೆ ಕುಂಭಕ ಮಾಡ್ಬಿಟ್ಟು ಎಷ್ಟೆಷ್ಟೋ ದಿವಸ ಕೂತ್ಕೊಳ್ಳೋದು. ದುರ್ಯೋಧನ ಮೂರ್ ದಿವ್ಸನೋ ಐದ್ ದಿವ್ಸನೋ ಕೂತಿದ್ದ ಭೀಮನ್ ಸೋಲ್ಸಕ್ ಮುಂಚೆ, ಅಂದ್ರೂ ತಾನೇ ಸೋತು ಹೋದ ಅಂತ ಬರುತ್ತೆ. ಅಂದ್ರೆ ಇದು ಒಂದು ಸಿದ್ಧಿ, ಇವೆಲ್ಲ ಪ್ರಾಣಾಯಾಮದ ಸಿದ್ಧಿಗಳು. ಅದನ್ನ ನೀನು ಮಾಡ್ತಾ ಇದ್ದೀಯ. ತುರಗ ಯಾಗ, ಯಕ್ಷ ವಯಸ್ಸು, ಯಕ್ಷವಿದ್ಯೆ ಕಲಿತೀಯ, ಮಾಯ ಆಗೋದು, ಇನ್ನೊಬ್ಬರನ್ನ ಆಕರ್ಷಣೆ ಮಾಡೋದು, ಇದೆಲ್ಲ ಕಲಿಬೋದಪ್ಪ. ಕೊರಳು ಬೆರಳು ಅಗ್ನಿ ಉದಕ ಸ್ತಂಭವೆಲ್ಲವ ಅರಿಯುತ್ತಿರ್ಪೆ ಮರುಳೆ ನೀನು. ಇನ್ನೆಲ್ಲ ಅರ್ತು ಅರ್ತು ಏನಾಗಿದೆ ನಿನ್ ಪರಿಸ್ಥಿತಿ ಅಂದ್ರೆ, ಅರಿಯುತ್ತಿರ್ಪೆ ಮರುಳೆ ನೀನು ಗಿರಿಯ ನಗುಳಿ ಇಲಿಯ ಹಿಡಿದ ಪರಿಗಳೈಸೆ ಏನು ಸುಖವು ಹೇಳು ಸಾಧಕ. ಯಾರೋ ಒಬ್ಬನ ಬೆಟ್ಟದಲ್ಲಿ ಏನೋ ನಿಧಿ ಇದೆ ಅಂತ ತೆಗೋಕ್ ಹೋದ, ಅಗದ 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 ಇಲಿ ಬಿಲ ಇತ್ತು ಅಲ್ಲಿ, ಇಲಿ ಬಿಲನೆಲ್ಲ ಅಗದ. ಅಲ್ಲಿ ಹೋದ್ರೆ ಇಲಿ ಸಿಕ್ತು ಅಷ್ಟೇ ಅವನಿಗೆ. ಅಂದ್ರೆ ಅಷ್ಟು ಗುಡ್ಡ ಅವನ್ ಬಗದು ಇಲಿ ಹಿಡ್ದಂಗೆ ಅಂತ ಗಾದೆ ಹೇಳ್ತಾರೆ. ಗಿರಿಯ ನಗುಳಿ, ಅಗುಳಿ ಅಂದ್ರೆ ಅಗದು, ಗಿರಿಯ ನಗುಳಿ ಇಲಿ ಹಿಡಿಯ ಇಲಿಯ ಹಿಡಿದ ಪರಿಗಳೈಸೆ. ಆ ರೀತಿ ಆಯ್ತು ನಿನ್ನ ವಿದ್ಯೆ ಎಲ್ಲ ಕಲ್ತಿದ್ದು, ಇದರಿಂದ ಏನಪ್ಪ ಪ್ರಯೋಜನ ಅಂತ ಕೇಳ್ತಾನೆ. ಹಾಗಾದ್ರೆ ಯಾವ ವಿದ್ಯೆ ಕಲಿಬೇಕು? ನಿನ್ನನ್ನ ನೀನು ನಿಯಂತ್ರಿಸಿಕೊಳ್ಳುವ ವಿದ್ಯೆ. ಅದು ಬೇರೆ ಬೇರೆ ಹಾಡುಗಳಲ್ಲಿ ಬೇರೆ ಬೇರೆ ಹಾಡುಗಳಲ್ಲಿ ಷಡಕ್ಷರಿಗಳು ಹೇಳೋದು ಅದನ್ನೇ. ತನ್ನ ತಾನರಿಯದೆ, ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳಲಾರದೆ ಏನನ್ನ ಸಾಧಿಸಿದ್ರು ಕೂಡ ಪ್ರಯೋಜನ ಇಲ್ಲ. ಇನ್ನು ಎರಡನೇ ನುಡಿಲಿ ಹೇಳ್ತಾರೆ, ಛಂದ ಛಂದ ಗಣಿತ ಧಾತುಕೋಶ ಮುಂದೆ ಪಂಚಕಾವ್ಯ ಮಾಘ ಒಂದು ಉಳಿಯದಂತೆ ಕಲಿಯುತ್ತಿರ್ಪೆ ಅದರಿ ನಿಮ್. ಅಂದ್ರೆ ನೀನು ವ್ಯಾಕರಣ ಕಲಿತೆ, ಛಂದ, ಗಣಿತ, ಗಣಿತದಲ್ಲಿ ಈಗಿನ ಗಣಿತ ಅಷ್ಟೇ ಅಲ್ಲ, ಹಿಂದಿನ ಕಾಲದಲ್ಲಿ ವಿಚಿತ್ರ ವಿಚಿತ್ರ ಗಣಿತಗಳಿದ್ವು ಭಾರತೀಯ ಪದ್ಧತಿಯೊಳಗೆ. ಅದನ್ನೆಲ್ಲ ಕಲಿತೆ. ಛಂದ, ಗಣಿತ, ಧಾತು. ಧಾತು ಅಂದ್ರೆ ಲೋಹದ ಬಗ್ಗೆ ತಿಳ್ಕೊಳ್ಳೋದು, ಬಂಗಾರ ಮಾಡೋದು, ಅದು ಇದು ಕಲಿಯೋದು. ಧಾತು ಕೋಶ ಅಂದ್ರೆ ಪಂಚ ಏನು ಕೋಶ ಓದ್ದೆ ಅಂದ್ರೆ ಪದಕೋಶಗಳನ್ನೇ ಕಂಠಪಾಠ ಮಾಡದೆ, ಧಾತು ಕೋಶ. ಮುಂದೆ ಪಂಚಕಾವ್ಯಗಳು ಅಂತ ಬರ್ತವೆ. ಕುಮಾರ ಸಂಭವ, ಯಾವ್ಯಾವ್ದು ಕಾಳಿದಾಸಂದು, ಬಾಣಂದು, ಬೇರೆ ಬೇರೆದೆಲ್ಲ ಕಲಿಸ್ಕೊಡ್ತಾರೆ ಪಂಚಕಾವ್ಯಗಳು. ಆ ಪಂಚಕಾವ್ಯಗಳನ್ನೆಲ್ಲ ಕಲಿತೆ ನೀನು. ಧಾತುಕೋಶ ಮುಂದೆ ಪಂಚಕಾವ್ಯ ಮಾಘ, ಮಾಘ ಅನ್ನೋದು ಕೂಡ ಒಂದು ಕಾವ್ಯದಲ್ಲಿ ಒಂದಿರಬಹುದು. ಒಂದು ಉಳಿಯದಂತೆ ಕಲಿಯುತ್ತಿರ್ಪೆ ಆದರೆ ನಿಮ್, ಒಂದು ಬಿಡ್ಲಾರದೆ ಕಲ್ತ್ಕೊಂಡೆ. ಅದರಿಂದ ಏನಪ್ಪ ಪ್ರಯೋಜನ ಆಯ್ತು ಅಂದ್ರೆ, ಒಂದು ಕಾಳು ನೆಲ್ಲಿಗಾಗಿ ಮಂದರಾದ್ರಿ ಅನಿತ ಜೊಳ್ಳ ತಂದು ತೂರು ತಿರ್ಪ ನನ್ನ ಮಾಡಕ್ಕೆ ಪಾಠ. ನೀನು ಇವನ್ನೆಲ್ಲ ಕಲಿತಾ ಇರೋದೇನಕ್ಕೆ? ಹೊಟ್ಟೆಪಾಡಿಗಾಗಿ. ಆ ಹೊಟ್ಟೆಪಾಡಿಗೆ ಇವು ಕಲಿಯೋದ್ ಬಿಟ್ಟು ಯಾವ್ದಾರು ಒಂದು ಒಳ್ಳೆ ಕಾಯಕ ಮಾಡಿದ್ರೆ ನೀನ್ ಅನ್ನ ಗಳಿಸ್ಬಿಡ್ತಿದ್ದೆ, ಪರಮಾತ್ಮನ ಧ್ಯಾನ ಮಾಡ್ಬೋದಾಗಿತ್ತು. ಅದರ ಅರ್ಥ ವಿದ್ಯೆ ಪಾಂಡಿತ್ಯ ಬೇಡ ಅಂತ ಅಲ್ಲ, ಆದ್ರೆ ಪರಮಾತ್ಮನನ್ನ ಸಾಧಿಸಬೇಕು ಅಂತ ಹೊರಟವರು ಇದ್ಯಾವುದಕ್ಕೂ ಬೆಲೆ ಕೊಡಬಾರ್ದು. ಪರಮಾತ್ಮನೇ ಕಾಣಬೇಕು, ಮೋಕ್ಷವನ್ನೇ ಪಡಿಬೇಕು ಅಂತ ಹೊರಟವರು ಇಂಥವಕ್ಕೆಲ್ಲ ಗಮನ ಕೊಡಬಾರ್ದು ಅನ್ನೋಂಥದ್ದನ್ನ ಇಲ್ಲಿ ಮುಪ್ಪಿನ ಷಡಕ್ಷರಿಗಳು ಹೇಳುವಂಥದ್ದು. ಕೊನೆ ನುಡಿ ಇನ್ನೂ ಅದ್ಭುತವಾಗಿದೆ. ಧರೆಯೊಳ ಕೀಳ ಮಂತ್ರಗಳನ್ನೇ ಬರೆದು ಕಲಿಯುತ್ತಿರ್ಪೆ ನೀನು.
ಗುಡಿಯ ಕೆಡಹಿ ಮೊಳೆಯ ಪಡೆದ ಮಾಳಕೆ, ಹಿರಿಯ ಗುಡಿಯ ಕೆಡಹಿ ಪಡೆ ಮೊಳೆಯ ಪಡೆದ ಮಾಳಕೆ ಅಂದ್ರೆ ಬಹಳ ವಿಚಿತ್ರವಾದ ದೃಷ್ಟಾಂತ ಕೊಡ್ತಾರೆ. ಈ ಭೂಮಿ ಮೇಲೆ ಹುಟ್ಟಿ ಮಂತ್ರಗಳನ್ನ ಸಿದ್ಧಿ ಮಾಡ್ಕೊಳಕ್ ಹೊರಟಿದೀಯ. ದೊಡ್ಡ ದೊಡ್ಡ ಮಂತ್ರ, ಬೇರೆ ಬೇರೆ ಮಂತ್ರ, ಪೇಜ್ ಗಟ್ಲೆ ಮಂತ್ರ ಬರೆದು ಕಂಠಪಾಠ ಮಾಡಿ ಮತ್ತೆ ಮರೆತು ಮತ್ತೆ ಜಪಿಸಿ ಮಾಡ್ತಾ ಇದೆಯಲ್ಲ. ಧರೆಯೊಳ ಅಖಿಳ ಮಂತ್ರಗಳನ್ನು ಬರೆದು ಕಲಿಯುತ್ತಿರ್ಪೆ ನೀನು. ಇವನ್ನೆಲ್ಲ ಬರ್ಕೊಂಡ್ ಬರ್ಕೊಂಡ್ ಕಲಿಯಕ್ ಪ್ರಯತ್ನ ಪಡ್ತಾ ಇದೀಯಾ. ನಿನ್ ಪರಿಸ್ಥಿತಿ ಏನಾಗಿದೆಯಪ್ಪ ಅಂದ್ರೆ, ಹಿರಿಯ ಗುಡಿಯ ಕೆಡಹಿ ಮೊಳೆಯ ಮೊಳೆಯ ಪಡೆದ ಮೊಳಕೆ. ಹಿರಿದಾದ ಒಂದು ಗುಡಿಯನ್ನ ಕೆಡವಿ ಆ ಏನು ಆ ಮೊಳೆ, ಒಂದ್ ಸಣ್ಣ ಮೊಳೆ ತಗೊಂಡಂಗೆ, ಮೊಳೆ ಬೇಕಾಗಿತ್ತು ಅವನಿಗೆ, ಗುಡಿನೇ ಕೆಡವಿ ಮೊಳೆ ತಗೊಂಡಂಗ ಆಯ್ತು ನಿನ್ ಪರಿಸ್ಥಿತಿ. ಅದ್ರ ಬದಲು ಅಂತ ಮಂತ್ರಗಳನ್ನೆಲ್ಲ ಕಲಿಯೋದ್ರ ಬದಲು ಅರಿದು ಷಡಕ್ಷರಿ ಅವರನ್ನ ಪರಮ ಮಂತ್ರವನ್ನೇ ಕಲಿತು ಹರುಷ ನಿಧಿಯ ಪಡೆದ ಮಾಳ್ಕೆ ಕೇಳು ಮಾನವ. ಅರಿತು ಅರಿತುಕೊಂಡು ಷಡಕ್ಷರಿ ಮಂತ್ರವನ್ನೇ ಜಪಿಸಿ ಪಾಪವನ್ನ ಕಳ್ಕೊಂಡು ಉದ್ಧಾರ ಆಗುವುದ ಕಡೆಗೆ ನೀನು ಗಮನ ಕೊಡ್ಲಿಲ್ಲ. ಏನೋ ಜನರು ಮೆಚ್ಚುಗೆ ಪಡೆಯೋದಕ್ಕೋಸ್ಕರ ಅಥವಾ ಆ ಸಿದ್ಧಿ ಈ ಸಿದ್ಧಿ ಪಡಿಬೇಕು ಅಂತ ಹೇಳಿ ಹೋಗಿ ಏನೇನೋ ಮಾಡ್ತಾ ಇದೆಯಲ್ಲಪ್ಪ ಅನ್ನುವಂತಹ ಮರುಕವನ್ನು ವ್ಯಕ್ತಪಡಿಸ್ತಾರೆ. ಒಟ್ಟು ಸರಳವಾದ ಆತ್ಮಜ್ಞಾನವನ್ನ ನೀಡ್ತಕ್ಕಂತಹ, ಶಾಂತಿ ಸಮಾಧಾನವನ್ನು ಕೊಡ್ತಕ್ಕಂತಹ ದಿವ್ಯ ಪಥವನ್ನ, ಡಿವೈನ್ ಪಾತ್, ದೈವಿ ಮಾರ್ಗವನ್ನು ಹಿಡಿದು ಉದ್ಧಾರ ಆಗಬೇಕೇ ಹೊರತು ಹಣ ಗಳಿಸೋದಕ್ಕಾಗಿಯೋ ಕೀರ್ತಿ ಗಳಿಸೋದಕ್ಕಾಗಿಯೋ ಮತ್ತೇನೋ ಮಾಡೋದಕ್ಕೆ ಹೋಗಿ ನಿನ್ ಸಮಯ ಶಕ್ತಿ ಎಲ್ಲ ಹಾಳು ಮಾಡ್ಕೋಬಾರದು ಅಂತ ರಾಮಕೃಷ್ಣ ಪರಮಹಂಸರ ಜೀವನದಲ್ಲಿ ನಡೆದಂತಹ ಘಟನೆ ನಿಮ್ಗೆಲ್ಲ ಗೊತ್ತಿರುತ್ತೆ. ರಾಮಕೃಷ್ಣ ಪರಮಹಂಸರು ಗಂಗಾ ನದಿ ದಂಡೆಯಲ್ಲಿ ಕೂತಿರ್ತಾರೆ. ಅವ್ರು ಬಹಳ ವಿಶೇಷ ಆನಂದವಾಗಿರ್ತಿದ್ರು, ಎಲ್ಲರ ಜೊತೆ ಇರ್ತಿದ್ರು, ಹಾಡ್ತಿದ್ರು, ಸರಳ ಸರಳವಾಗಿರ್ತಿದ್ರು. ಒಬ್ಬ ಗಂಗಾ ನದಿ ಮೇಲೆ ನಡ್ಕೊಂಡೇ ಬಂದ್ಬಿಟ್ಟ, ಈಜ್ಕೊಂಡಲ್ಲ, ತೇಲ್ಕೊಂಡಲ್ಲ. ಸೇಮ್ ನಾವ್ ಹೆಂಗ್ ಭೂಮಿ ಮೇಲೆ ನಡೀತೀವೋ ಹಂಗೆ ಗಂಗಾ ನದಿ ಮೇಲೆ ಅಲ್ಲೊಂದು ಎರಡು ಕಿಲೋಮೀಟರ್ ಮೂರ್ ಕಿಲೋಮೀಟರ್ ಅಗಲ ಬರುತ್ತೆ, ಬಹಳ ಅಗಲ ಇದೆ ಅಲ್ಲಿ. ಆ ಗಂಗಾ ನದಿ ಮೇಲೆ ಆ ಕಡೆ ದಂಡೆಯಿಂದ ಈ ಕಡೆ ದಂಡೆ ನಡ್ಕೊಂಡೇ ಬಂದ್ಬಿಟ್ಟ. ಪಾದಗಳು ಕಾಣಿಸ್ತಾ ಇದ್ವು ನೀರಿನ ಮೇಲೆ, ಆರಾಮಾಗಿ ಸಲೀಸಾಗಿ ನಡ್ಕೊಂಡ್ ಬಂದ. ರಾಮಕೃಷ್ಣ ಪರಮಹಂಸರು ನೋಡಿದ್ರು, ಇವನಿಗೂ ಖುಷಿ ಆಯ್ತು, ಒಬ್ಬ ಪರಮಹಂಸರು ನನ್ನ ನೋಡ್ತಿದ್ದಾರೆ ನಡ್ಕೊಂಡ್ ಬಂದಿದ್ದು ಅಂದ್ರೆ ನಾನು ನನ್ನ ಜನ್ಮ ಸಾರ್ಥಕ ಆಯ್ತು, ನಾನು ಸಾಧನೆ ಮಾಡಿದ್ ಸಾರ್ಥಕ ಆಯ್ತು ಅನ್ಕೊಂಡ. ಆಮೇಲೆ ಬಂದ ಪರಮಹಂಸರಿಗೆ ನಮಸ್ಕಾರ ಮಾಡ್ದಂಗ್ ಮಾಡ್ದ. ಅದು ಭಕ್ತಿ ಇರ್ಲಿಲ್ಲ, ಗೊತ್ತಾಯ್ತು.
ಮಾತಾಡ್ಸಿದ್ರು. ಏನ್ ಬಹಳ ಆಶ್ಚರ್ಯ ಏನು ವ್ಯಕ್ತಪಡಿಸ್ಲಿಲ್ಲ ಅವರು. ಆಮೇಲೆ ಆ ಇವನೇ ಹೇಳ್ದ, ನೋಡಿ ಎಂತಹ ಸಾಧನೆ ಮಾಡಿದೀನಿ, ಅಲ್ಲಿಂದ ಇಲ್ಲಿ ತನಕ ನಡ್ಕೊಂಡ್ ಬಂದೆ. ಹೌದಪ್ಪ, ಬಹಳ ದೊಡ್ಡ ಸಾಧನೆ, ಎಷ್ಟು ವರ್ಷ ತಗೊಂಡೆ ಇದಕ್ಕೆ ಅಂತ ಕೇಳಿದ್ರು. ಈ ಸಾಧನೆ ಮಾಡ್ಲಿಕ್ಕೆ ಎಷ್ಟು ವರ್ಷ ತಗೊಂಡೆ? ನಲವತ್ತು ವರ್ಷ ತಗೊಂಡೆ ಅಂತ ಹೇಳ್ದ. ಮತ್ ಕಮ್ಮಿನಾ, ಸುಮ್ಮನೆನಾ ಅದು? ನಡ್ಕೊಂಡ್ ಬರ್ಬೇಕು. ಏನ್ ಬಸವರಾಜಪ್ಪ, ಈಜ್ಕೊಂಡಲ್ಲ, ಈಜದ ನಾವೆಲ್ಲ ಈಜ್ತೀವಿ, ಇನ್ ಕೆಲವ್ರು ಪದ್ಮಾಸನ ಹಾಕ್ತಾರೆ, ಏನೆಲ್ಲ ಮಾಡ್ತಾರೆ. ಇವ್ನು ನಡ್ಕೊಂಡೇ ಬಂದ್ಬಿಟ್ಟಿದ್ದ. ಪಾದಗಳು ಸೇಮ್ ಭೂಮಿ ಮೇಲೆ ಉರ್ದಂಗೆ ನೀರ್ ಮೇಲೆ ಉರ್ತಿದ್ದ, ಮುಳುಗ್ತಿರ್ಲಿಲ್ಲ. ಎಷ್ಟು ವರ್ಷ ತಗೊಂಡೆ? ಅವನು ಹೇಳೋದು ನಲವತ್ತು ವರ್ಷ ತಗೊಂಡೆ. ಎಂಥ ಸಮಯ ಹಾಳು ಮಾಡ್ಕೊಂಡೆಲ್ಲ ನೀನು ಅಂದ್ರು ಅವ್ರು. ಯಾಕ್ರಿಂದ ಅವನು ಅಲ್ಲೋ ದೋಣಿ ಅವನಿಗೆ ಒಂದ್ ನಾಲ್ಕಣೆ ಕೊಟ್ಟಿದ್ರೆ, ಅವತ್ ನಾಲ್ಕಣೆನೂ ಅಲ್ಲ, ಇನ್ನೂ ಕಡಿಮೆ, ಒಂದ್ ಆಣೆ ಕೊಟ್ಟಿದ್ರೆ ದಾಟಿಸ್ತಿದ್ದ. ಅಂತದ್ರಲ್ಲಿ ನೀನ್ ಇದನ್ನ ದೋಣಿಯವನ್ ಮಾಡೋ ಕೆಲಸ ಮಾಡ್ಕೊಳಕ್ ಹೋಗಿ ನಲ್ವತ್ತು ವರ್ಷ ನಿನ್ ಸಮಯ, ನಿನ್ ಜನ್ಮ ಹಾಳು ಮಾಡ್ಕೊಂಡೆ ಅಂದ್ರು. ಅವನಿಗೆ ಜ್ಞಾನೋದಯ ಆಯ್ತೋ ಬಿಡುತ್ತೋ ಆ ಕಥೆಯಲ್ಲಿ ಮುಂದೆ ಗೊತ್ತಿಲ್ಲ. ಒಟ್ಟು ಮಹಾತ್ಮರು, ಸಿದ್ಧಪುರುಷರು, ಭಕ್ತಿಜೀವಿಗಳು ಇಂಥ ವ್ಯರ್ಥ ಸಾಧನೆಗಳಿಗೆ ಅವರು ಮನಸ್ಸು ಕೊಡಲ್ಲ. ಸುಮ್ಮನೆ ಕೀರ್ತಿ ಪಡ್ಕೊಳ್ಳೋದು ಜನರ ಹೊಗಳಿಕೆಗಾಗಿ ಮಾಡಲ್ಲ, ಪರಮಾತ್ಮನ ಮೆಚ್ಚುಗೆಗಾಗಿ, ಆತ್ಮ ಸಂತೋಷಕ್ಕಾಗಿ ಮಾಡುವಾಗ ಇಂತಹ ಮ್ಯಾಜಿಕ್ಗಳೆಲ್ಲ ಮಾಡೋ ಅಗತ್ಯ ಇಲ್ಲ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.